ಮಗು ತನ್ನ ತಂದೆಯನ್ನು ಬಾಕ್ಸಿಂಗ್ ರಿಂಗ್ ಅಲ್ಲಿ ನೋಡಲು ಇಷ್ಟಪಡ್ತಾರೆ. ಆದರೆ ಈ ವೇಳೆಯಲ್ಲಿ ಆಗಲೇ ರೋಬೋಟ್ಗಳು ಬಾಕ್ಸಿಂಗ್ ರಿಂಗ್ ಅನ್ನು ಆವರಿಸಿಕೊಂಡಿರುತ್ತವೆ. ಹಾಗಾಗಿ ರಿಂಗ್ನ ಹೊರಗೆ ತನ್ನ ತಂದೆಯ ಬಾಕ್ಸಿಂಗ್ ಸ್ಕಿಲ್ ಅನ್ನು ನೋಡಿ ಆನಂದಿಸುವ ಚಿಕ್ಕ ಮಗುವಿನ ಕತೆ. ಈ ಚಿತ್ರದ ನಿರ್ದೇಶಕ ಶಾನ್ ಲೆವಿ. ಈ ಚಿತ್ರದಲ್ಲಿ John Gatins, Don Gilroy, Jeremy Leven ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಆಕ್ಷನ್, Drama, ಸೈಂಟಿಫಿಕ್ ಚಿತ್ರವಾಗಿದ್ದು, ಈ ಚಿತ್ರದ I M D B rating seven point one ಮತ್ತು ರಾಟನ್ ಟೊಮೊಟೊದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು seventy three percent audience score. Movie starting ನಲ್ಲಿ ಕೇರ್ಲೆಸ್ ಇರುವ ವ್ಯಕ್ತಿಯೊಂದಿಗೆ ಚಿತ್ರ ತೆರೆಯುತ್ತದೆ. ಅವನ ಹೆಸರು ಚಾರ್ಲಿ. ಅವನಿಗೆ ಜಾಬ್ ಇಲ್ಲ ಮತ್ತು ಅವನು ರೋಬೋಟ್ ಬಾಕ್ಸಿಂಗ್ ಗೇಮ್ನಲ್ಲಿ ಭಾಗವಹಿಸುವ ಮೂಲಕ ಸ್ವಲ್ಪ ಹಣವನ್ನು ಸಂಪಾದಿಸ್ತಾನೆ. ಆದಾಗ್ಯೂ ಅವರು ಕರೆಂಟ್ಲಿ ರೋಬೋಟ್ ಫೈಟಿಂಗ್ನಲ್ಲಿ ಸೋತಿದ್ದಾರೆ. ಆದ್ರಿಂದ ಅವನಿಗೆ ಏನೂ ಉಳಿದಿಲ್ಲ. ಆದ್ರಿಂದ ಅವನು ಮತ್ತೊಬ್ಬರನ್ನು ಹಣ ಕೇಳಿ ಅವನ ಜೀವನವನ್ನು ನಡೆಸ್ತಾನೆ. ಬಹಳ ದೊಡ್ಡ ಮಹತ್ವದ ಕಾಂಪಿಟೇಷನ್ ನಡೆಯಲಿದೆ ಅಂತ ತಿಳಿದು ಬಂದಿದೆ. ಆದ್ರಿಂದ ಅವನು ಅವನ ಅತಿದೊಡ್ಡ ರೋಬೋಟ್ ಅನ್ನು ರೆಡಿ ಮಾಡ್ತಾನೆ. ಕೊನೆಗೂ ಕಾಂಪಿಟೇಷನ್ ದಿನ ಬಂದೇ ಬಿಟ್ಟಿತು. ಅವನ ರೋಬೋಟ್ ಅನ್ನು ಬಳಸಿ ಅವನು ಡೆಸ್ಟಿನೇಷನ್ನ ಕಡೆಗೆ ಗಾಡಿಯೋಡಿಸಲು ಸ್ಟಾರ್ಟ್ ಮಾಡ್ತಾನೆ. ಇನ್ ಫ್ಯಾಕ್ಟ್ ಅವರ ಅಗಾಧ ರೋಬೋಟ್ ದೊಡ್ಡ ಬುಲ್ ಜೊತೆ ಫೈಟಿಂಗ್ ನಲ್ಲಿ ತೊಡಗಿಸಿಕೊಂಡಿದೆ. ಇದು ನಾರ್ಮಲ್ ಗೂಳಿಯಲ್ಲ, ಹಲವಾರು ಕಾಂಪಿಟೇಷನ್ಗಳಲ್ಲಿ ಗೆದ್ದಿದೆ. ಇದು ಬೃಹತ್ ಕಪ್ಪು ಬಣ್ಣದ ಆಕ್ರಮಣಕಾರಿ ಬುಲ್ ಆಗಿತ್ತು. ಚಾರ್ಲಿ ಫೈನಲಿ ಅಲ್ಲಿಗೆ ತಲುಪುತ್ತಾನೆ ಮತ್ತು ಅವನು ಓನರ್ ರೊಂದಿಗೆ ಅಂತಿಮ ಮೊತ್ತದ ಹಣವನ್ನು ಮಾತುಕತೆ ನಡೆಸ್ತಾನೆ. ನಾನು ಗೇಮ್ ಅನ್ನು ಗೆದ್ದರೆ ನೀವು ನನಗೆ ಇಪ್ಪತ್ತು ಸಾವಿರ ಡಾಲರ್ಸ್ ಪರಿಹಾರವನ್ನು ನೀಡಬೇಕು. ಓನರ್ ಪ್ರತಿಕ್ರಿಯಿಸ್ತಾರೆ, ಖಂಡಿತವಾಗಿಯೂ ನೀವು ಗೇಮ್ನಲ್ಲಿ ಸೋತರೆ ನೀವು ನನಗೆ ಅದೇ ಮೊತ್ತವನ್ನು ಪಾವತಿಸಬೇಕು. ಹೀಗೆ ಫೈಟಿಂಗ್ ಶುರುವಾಗುತ್ತೆ. ಚಾರ್ಲಿ ರಿಮೋಟ್ ಅನ್ನು ಹೊಂದಿದ್ದಾನೆ. ಅದರ ಮೂಲಕ ಅವರು ತಮ್ಮ ರೋಬೋಟ್ ಅನ್ನು ಕಂಟ್ರೋಲ್ ಮಾಡುತ್ತಿದ್ದ. ಮತ್ತೊಂದೆಡೆ ಗೂಳಿಯನ್ನು ನಿಯಂತ್ರಿಸುವುದು ಅನಗತ್ಯವಾಗಿತ್ತು. ಆ ರೋಬೋಟ್ ಜೊತೆ ವ್ಯವಹರಿಸಿದ್ರೆ ಸಾಕಿತ್ತು. ಸ್ಟಾರ್ಟಿಂಗ್ನಲ್ಲಿ ಚಾರ್ಲಿ ಅವನ ರೋಬೋಟ್ ಮೇಲೆ ಸಂಪೂರ್ಣ ಕಂಟ್ರೋಲ್ ಅನ್ನು ಹೊಂದಿದ್ದಾನೆ. ಆದಾಗ್ಯೂ ಅವನ ರೋಬೋಟ್ ಅವನ ಒಂದು ಕ್ಷಣ ಡಿಸ್ಟ್ರಾಕ್ಷನ್ ಆಗಿದ್ದರಿಂದ ಇದರಿಂದಾಗಿ ಕ್ರ್ಯಾಶ್ ಆಗುತ್ತೆ. ಬುಲ್ ಅವನ ರೋಬೋಟ್ ಅನ್ನು ಕೆಟ್ಟದಾಗಿ ಹಾನಿಗೊಳಿಸಿತು. ಈಗ ಚಾರ್ಲಿ ಟೆನ್ಷನ್ಗೆ ಒಳಗಾಗುತ್ತಾನೆ. ನನ್ನ ರೋಬೋಟ್ ಹೇಗೆ ಹೋರಾಡುತ್ತದೆ? ಆದುದರಿಂದ ಅವನು ಆ ಮನುಷ್ಯನಿಗೆ ಹೇಳ್ತಾನೆ, ಈ ಮ್ಯಾಚ್ ಅನ್ನು ಪುನಃ ಪ್ರಾರಂಭಿಸೋಣ, ಇಲ್ಲ ನಿಮ್ಮ ರೋಬೋಟ್ ಜಂಕ್ಯಾರ್ಡ್ಗೆ ಹೋಗುತ್ತೆ. ಮತ್ತು ಇದು ಅದೇ ರೀತಿಯಲ್ಲಿ ಸಂಭವಿಸುತ್ತದೆ. ಈ ಜಾಯಿಂಟ್ ಬುಲ್ ರೋಬೋಟ್ ಅನ್ನು ಸಂಪೂರ್ಣವಾಗಿ ಹಾನಿಗೊಳಿಸುತ್ತದೆ. ಇದು ರೋಬೋಟ್ ಅನ್ನು ತುಂಡು ತುಂಡಾಗಿ ಮಾಡುತ್ತೆ. ಚಾರ್ಲಿ ಫೈಟಿಂಗ್ ನಲ್ಲಿ ಸೋತರು ಎಂಬುದು ಸ್ಪಷ್ಟವಾಗಿದೆ. ಅಗ್ರಿಮೆಂಟ್ ಪ್ರಕಾರ ಅವರು ಈಗ ಗೂಳಿಯೋನರ್ನಿಗೆ ಇಪ್ಪತ್ತು ಸಾವಿರ ಡಾಲರ್ಸ್ ಪಾವತಿಸಬೇಕಿತ್ತು. ಅವನ ಬಳಿ ಹಣವೇನೂ ಇರಲಿಲ್ಲ. ಕಳವಳಗೊಂಡ ಅವನು ಅಲ್ಲಿಂದ ಓಡಿ ಹೋಗಲು ಸ್ಟಾರ್ಟ್ ಮಾಡ್ತಾನೆ. ಅವನು ಒಂದು ಸ್ಥಳದಲ್ಲಿ ಅಡಗಿಕೊಳ್ತಾನೆ. ನಂತರ ಇಬ್ಬರು ವ್ಯಕ್ತಿಗಳು ಕಾಣಿಸಿಕೊಳ್ತಾರೆ. ಅವರು ಹತ್ತು ವರ್ಷಗಳ ಹಿಂದೆ ವಾಸಿಸುತ್ತಿದ್ದ ಲೇಡಿ ಈಗ ಜೀವಂತವಾಗಿಲ್ಲ ಅಂತ ಅವರಿಗೆ ತಿಳಿಸ್ತಾರೆ. ಕರೆಂಟ್ಲಿ ನಿಮ್ಗೆ ಹತ್ತು ವರ್ಷದ ಮಗನಿದ್ದಾನೆ. ಮಾಮ್ ತೀರಿಕೊಂಡಿದ್ರಿಂದ ಈಗ ಒಂಟಿಯಾಗಿದ್ದಾನೆ. ಅವನ ಆಂಟ್ ಅವನ ವಶಕ್ಕೆ ತೆಗೆದುಕೊಳ್ಳಲು ಬಯಸ್ತಾರೆ. ನಿಮ್ಮ ಅನುಮತಿ ಇಲ್ಲದೆ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುವುದಿಲ್ಲ. ಈಗ ನಮ್ಗೆ ಹೇಳಿ, ನೀವು ನಿಮ್ಮ ಮಗನ ಪಾಲನೆಯನ್ನು ತೆಗೆದುಕೊಳ್ಳಲು ಬಯಸುವಿರಾ ಅಥವಾ ಅವನ ಆಂಟ್ನ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಅನುಮತಿಸುತ್ತೀರಾ? ಚಾರ್ಲಿ ಈ ಮೊದಲೇ ಅಲ್ಲಿಂದ ತಪ್ಪಿಸಿಕೊಳ್ಳಲು ಬಯಸಿದ್ದ. ಹಾಗಾಗಿ ತಕ್ಷಣವೇ ಅಲ್ಲಿಂದ ಕೋರ್ಟ್ ಮೊರೆ ಹೋಗ್ತಾರೆ. ಅಲ್ಲಿ ಆ ಮಗುವಿನ ಆಂಟ್ ಕೋರ್ಟ್ದಲ್ಲಿ ಹೇಳುತ್ತಿದ್ದಾರೆ, ನಾನು ಅತ್ಯಂತ ಶ್ರೀಮಂತೆ, ಆದ್ರಿಂದ ನಾನು ಈ ಮಗುವನ್ನು ಸರಿಯಾಗಿ ನೋಡಿಕೊಳ್ಳುತ್ತೇನೆ, ಅವರ ಬೇಡಿಕೆಯನ್ನು ಈಡೇರಿಸುತ್ತೇನೆ. ನಂತರ ಅವರು ಚಾರ್ಲಿ ಹತ್ತಿರ ರಿಕ್ವೆಸ್ಟ್ ಮಾಡ್ತಾಳೆ. ಅಲ್ಲಿಗೆ ಹೋಗ್ತಾರೆ. ಚಾರ್ಲಿಗೆ ಏನು ಡಿಫರೆನ್ಸ್ ಆಗ್ತಾ ಇರಲಿಲ್ಲ.
ಅವನ ಮಗ ಯಾರ ಬಳಿಗೆ ಇದ್ದರೆ ಅವನಿಗೆ ಸಂಬಂಧವೇ ಇಲ್ಲದೆ ಇರೋ ತರ ಇದ್ದ. ಯಾಕಂದ್ರೆ ಅವನು ಅವನನ್ನು ಎಂದಿಗೂ ಮೀಟ್ ಆಗಿರಲಿಲ್ಲ ಮತ್ತು ಅವನು ಅನುಮತಿಸಲು ಹೊರಟನು. ಆದ್ರೆ ಅವನು ಒಂದು ಪ್ಲಾನ್ ಮಾಡ್ತಾನೆ. ಅವನು ಹೀಗೆ ಶೋ ಮಾಡ್ತಾನೆ ಅಂತ ಅವನು ಅನ್ನಿಸುತ್ತದೆ. ಅವನ ಮಗನನ್ನು ಆಂಟ್ನ ವಶಕ್ಕೆ ಕೊಡಲು ಇಷ್ಟವಿಲ್ಲವಂತೆ. ಅವನು ನೋ ಡೌಟ್ ಸಾಕಷ್ಟು ಶ್ರೀಮಂತನಾಗಿದ್ದಾಳೆ, ಅವಳು ನನಗೆ ಹಣವನ್ನು ಆಫರ್ ನೀಡ್ತಾಳೆ, ಈ ಮೊತ್ತದ ಹಣದ ಬದಲಿಗೆ ಈ ಮಗುವಿನ ಪಾಲನೆಯನ್ನು ನೀಡಿ, ತುಂಬಾ ಹಣವನ್ನು ಪಡೆಯುತ್ತಿದ್ದೇನೆ, ನನ್ನ ಮಗುವಿನ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ನಾನು ಅವಳಿಗೆ ಬಿಡುತ್ತೇನೆ. ಮತ್ತು ಅವನು ಅದೇ ರೀತಿ ಮಾಡ್ತಾನೆ. ಆ ಮಗುವಿನ ಆಂಟ್ ಮತ್ತು ಅಂಕಲ್ ಚಾರ್ಲಿ ಜೊತೆ ಅಗ್ರಿಮೆಂಟ್ ಮಾಡಿಕೊಳ್ತಾರೆ. ಸರಿ, ನೀವು ಒಂದು ಲಕ್ಷದ ಡಾಲರ್ಸ್ ಮೊತ್ತವನ್ನು ತೆಗೆದುಕೊಳ್ಳಬಹುದು, ಆದ್ರೆ ನಿಮ್ಮ ಮಗನ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳೋಣ. ಚಾರ್ಲಿ ಅದರ ಬಗ್ಗೆ ತುಂಬಾ ಖುಷಿಯಾಗಿದ್ದಾನೆ. ಯಾವುದೇ ಪ್ರಯತ್ನವಿಲ್ಲದೆ ಅವರು ಒಂದು ಲಕ್ಷದ ಡಾಲರ್ಸ್ ಪಡೆದರು. ಆ ಮಗುವಿನ ಆಂಟ್ ಚಾರ್ಲಿಗೆ ಹೇಳ್ತಾರೆ, ಆದ್ರೆ ನಮಗಾಗಿ ಒಂದು ಫೇವರ್ ಮಾಡು, ಇನ್ಫ್ಯಾಕ್ಟ್ ನಾವು ಮೂರು ತಿಂಗಳು ಎಲ್ಲೋ ಹೋಗಬೇಕು, ಆದ್ರಿಂದ ನೀವು ಮೂರು ತಿಂಗಳ ಕಾಲ ನಿಮ್ಮ ಮಗನ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಂತರ ನಾವು ಅವನನ್ನು ಶಾಶ್ವತವಾಗಿ ನಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತೇವೆ. ಹಾಗಾಗಿ ಚಾರ್ಲಿ ಅವರನ್ನು ಒಪ್ಪಲೇಬೇಕು. ಈಗ ಚಾರ್ಲಿ ನೇರವಾಗಿ ಅವನ ಮಗ ಮತ್ತು ಹಣವನ್ನು ತೆಗೆದುಕೊಂಡು ಒಂದು ಲೊಕೇಶನ್ಗೆ ತೆರಳ್ತಾನೆ. ಒಬ್ಬ ವ್ಯಕ್ತಿಯನ್ನು ಭೇಟಿಯಾದಾಗ ಅವನು ಅವನಿಗೆ ಐವತ್ತು ಸಾವಿರ ಡಾಲರ್ಗಳನ್ನು ಹಸ್ತಾಂತರಿಸ್ತಾನೆ. ಅವನು ಅವನಿಗೆ ಹೇಳ್ತಾನೆ, ನನಗಾಗಿ ಒಂದು ಅದ್ಭುತವಾದ ರೋಬೋಟ್ ಮಾಡಿ. ಆ ಮನುಷ್ಯ ಹೇಳ್ತಾನೆ, ಚಿಂತಿಸಬೇಡ, ಈ ಹಣದಲ್ಲಿ ಆ ಕೆಲಸ ಆಗುತ್ತೆ. ಚಾರ್ಲಿಯ ಮಗ ಈ ಸಂಭಾಷಣೆಯನ್ನು ಕೇಳ್ತಾನೆ. ಆದ್ರಿಂದ ಅವನು ಕೆಟ್ಟದ್ದನ್ನು ಅನುಭವಿಸ್ತಾನೆ. ಚಾರ್ಲಿ ಅವನಿಗೆ ಹೇಳ್ತಾನೆ, ಈ ಹಣದ ಸ್ಥಳದಲ್ಲಿ ಅದ್ಭುತವಾದ ರೋಬೋಟ್ ದೊರೆಯಲಿದೆ. ಕೆಲವೇ ದಿನಗಳಲ್ಲಿ ಅವರಿಗೆ ಆ ರೋಬೋಟ್ ಸಿಗುತ್ತದೆ. ಇಬ್ಬರೂ ಅವನನ್ನು ನೋಯ್ಸಿ ಬಾಯ್ ಅಂತ ಹೆಸರಿಸ್ತಾರೆ. ಇದು ತುಂಬಾ ಜಾಯಿಂಟ್ ಮತ್ತು ಪವರ್ಫುಲ್ ಆಗಿತ್ತು. ಚಾರ್ಲಿ ಯೋಚಿಸ್ತಾನೆ, ನಾನು ಈ ಅತ್ಯುತ್ತಮ ರೋಬೋಟ್ ಅನ್ನು ಪಡೆದುಕೊಂಡಿದ್ರಿಂದ ರೋಬೋಟ್ನ ಫೈಟ್. ಚಾರ್ಲಿಯ ಮಗ ಹೇಳ್ತಾನೆ, ನಾನು ಕೂಡ ನಿನ್ನ ಜೊತೆಯಲ್ಲಿ ಬರುತ್ತೇನೆ. ಈಗ ಅವರು ಒಂದು ಲೊಕೇಶನ್ಗೆ ತೆರಳುತ್ತಾರೆ ಮತ್ತು ರೋಬೋಟ್ ಫೈಟ್ ಸ್ಟಾರ್ಟ್ ಆಗುತ್ತೆ. ಈ ರೋಬೋಟ್ ಬಳಸಿ ಚಾರ್ಲಿ ಅವರು ಬಯಸಿದರೆ ಈ ಫೈಟ್ ಅನ್ನು ಗೆಲ್ಲಬಹುದು. ಆದ್ರೆ ಅವರು ನಿರ್ಲಕ್ಷ್ಯ ವಹಿಸಿದ್ರಿಂದ ಅವರು ಮತ್ತೆ ಈ ಫೈಟ್ನಲ್ಲಿ ಸೋಲ್ತಾರೆ. ಯಾಕಂದ್ರೆ ಎದುರಾಳಿಯ ಮನುಷ್ಯನ ರೋಬೋಟ್ ಮೊದಲಿಗೆ ನೋಯ್ಸಿ ಬಾಯ್ನ ಕೈಯನ್ನು ಪ್ರತ್ಯೇಕಿಸುತ್ತದೆ. ನಂತರ ಅದು ಅವನ ತಲೆ ಅನ್ನು ಅವನ ರೋಬೋಟಿಕ್ ಬಾಡಿಯಿಂದ ಪ್ರತ್ಯೇಕಿಸುತ್ತದೆ. ಈ ಸೋಲಿನಿಂದ ಚಾರ್ಲಿ ತುಂಬಾ ನಿರಾಶೆಗೊಂಡಿದ್ದಾನೆ. ಅವನು ಅವನಿಗೆ ಹೇಳ್ತಾನೆ, ನಾನು ಈ ರೋಬೋಟ್ ಅನ್ನು ಯಾವುದೇ ರೀಸನ್ನಲ್ಲಿ ಸರಿಪಡಿಸುತ್ತೇನೆ. ನಂತರ ಅವರು ಅಲ್ಲಿಂದ ಸ್ಕ್ರಾಯಾರ್ಡ್ಗೆ ಹೋಗ್ತಾರೆ. ಆದ್ರಿಂದ ಅವರು ತಮ್ಮ ರೋಬೋಟ್ ಅನ್ನು ಸರಿಪಡಿಸಲು ಉಪಯುಕ್ತವಾದ ಅಂತಹ ವಸ್ತುಗಳನ್ನು ಕಂಡುಕೊಳ್ಳಬಹುದು. ಅಲ್ಲಿ ಭಾರೀ ಮಳೆಯಾಗುತ್ತಿದೆ ಮತ್ತು ಅವರು ತಮ್ಮ ಸ್ಪೇರ್ ಪಾರ್ಟ್ಸ್ಗಳನ್ನು ಹುಡುಕುತ್ತಿದ್ದಾರೆ. ಅದೇ ಟೈಮಲ್ಲಿ ಆ ಮಗು ಜಾರಿ ಬೀಳುತ್ತಿರುವಾಗ ಕೆಳಗೆ ಬೀಳಲು ಪ್ರಾರಂಭಿಸುತ್ತದೆ. ಚಾರ್ಲಿ ತಕ್ಷಣವೇ ಅವನನ್ನು ಉಳಿಸ್ತಾನೆ. ನಂತರ ಮಗು ಗಮನಿಸುತ್ತದೆ ಯಾವ ಕಾರಣ ಅವನ ಜಾರಿಕೆಗೆ ಕಾರಣ ಆಯಿತು. ಆದ್ರಿಂದ ಅವನು ಒಂದು ಸ್ಟ್ರೇಂಜ್ ಆದ ಸಬ್ಜೆಕ್ಟ್ ಅನ್ನು ಗಮನಿಸ್ತಾನೆ. ಅದು ಹಳೆಯ ರೋಬೋಟಿಕ್ ಕೈ. ಅವನು ಅವನ ಫಾದರ್ಗೆ ಹೇಳ್ತಾನೆ, ಅದನ್ನು ಹೊರತೆಗೆಯೋಣ. ಆದ್ರೆ ಚಾರ್ಲಿ ಡಿಕ್ಲೇರ್ ಮಾಡ್ತಾನೆ, ಇದಕ್ಕಾಗಿ ನಮ್ಗೆ ಸಮಯವಿಲ್ಲ, ಮಳೆಯು ಸುರಿಯುತ್ತಿದೆ. ಆದ್ರೆ ಆ ಮಗು ಹೇಳುತ್ತದೆ, ಸರಿ, ನಾನೇ ಅದನ್ನು ಹೊರತೆಗೆಯುತ್ತೇನೆ. ನಂತರ ಇಬ್ರು ಚಾರ್ಲಿಯ ಫ್ರೆಂಡ್ನನ್ನು ಸಂಪರ್ಕಿಸ್ತಾರೆ. ರೋಬೋಟ್ಗಳ ಬಗ್ಗೆ ಸ್ವಲ್ಪ ಮಾಹಿತಿ ಇದ್ದವರು. ಚಾರ್ಲಿ ಅವನ ಫ್ರೆಂಡ್ನಿಗೆ ಹೇಳ್ತಾನೆ, ನನ್ನ ಮಗ ರೋಬೋಟ್ ತಂದಿದ್ದಾನೆ. ಅವನು ಯಾವ ಹಳೆಯ ರೋಬೋಟ್ ಅನ್ನು ಜಂಕ್ಯಾರ್ಡ್ನಿಂದ ತೆಗೆದುಕೊಂಡಿದ್ದಾನೆಂದು ನನಗೆ ತಿಳಿದಿಲ್ಲ.
ಚಾರ್ಲಿಯ ಮಗ ಅವನ ಫಾದರ್ ಹೇಳ್ತಾನೆ, ಒಮ್ಮೆ ನೋಡಿ, ಇದು ಕರೆಕ್ಟ್ ಆಗಿದೆ. ಈಗ ಚಾರ್ಲಿಯ ಫ್ರೆಂಡ್ ಕೂಡ ಅದನ್ನು ರಿಪೇರ್ ಮಾಡಿದ್ದಾನೆ. ಇದರಿಂದಾಗಿ ಇದು ಆಕ್ಟಿವೇಟ್ ಆಗಿದೆ. ಆ ರೋಬೋಟ್ನ ಹೆಸರು ಆಟಮ್. ಇದು ಅತ್ಯಂತ ಪವರ್ಫುಲ್ ರೋಬೋಟ್ ಆಗಿತ್ತು ಮತ್ತು ಅನ್ಎಕ್ಸ್ಪೆಕ್ಟೆಡ್ಲಿ ಅದು ಯಾರಿಗೂ ತಿಳಿದಿರಲಿಲ್ಲ. ಅದನ್ನು ನೋಡಿ ಚಾರ್ಲಿ ಸಂತಸಗೊಂಡಿದ್ದಾನೆ. ಅವನು ಅವನ ಮಗನಿಗೆ ಹೇಳ್ತಾನೆ, ನಾವು ಅದನ್ನು ದೊಡ್ಡ ಕಾಂಪಿಟೇಷನ್ನಲ್ಲಿ ತೆಗೆದುಕೊಂಡು ಹೋಗುತ್ತೇವೆ. ವಿಶ್ವದ ಅತ್ಯಂತ ಪವರ್ಫುಲ್ ರೋಬೋಟ್ ಬಾಕ್ಸರ್ ಅಲ್ಲಿದ್ದಾರೆ ಮತ್ತು ಇಂದಿನವರೆಗೂ ಯಾರೂ ಅದನ್ನು ಸೋಲಿಸಲಿಲ್ಲ. ಆಟಮ್ ಒಂದು ಗುಣಲಕ್ಷಣವನ್ನು ಹೊಂದಿದ್ದು ಅದು ಇನ್ಫಾರ್ಮೇಶನ್ ಅವನ ಸ್ಮರಣೆಯಲ್ಲಿ ಸಂಗ್ರಹಿಸಲು ಯೂಸ್ ಮಾಡುತ್ತದೆ. ಇದರರ್ಥ ಅವನು ಅವನಿಗೆ ಕಲಿಸಿದ ಎಲ್ಲಾನೂ ಕಲಿತನು. ಒಂದು ಅದಕ್ಕೆ ಫೈಟ್ನ ಸ್ಕಿಲ್ ಅನ್ನು ಕಲಿಸಿ ಅಥವಾ ಇನ್ನೊಂದು ಸಬ್ಜೆಕ್ಟ್ ಅನ್ನು ತೋರಿಸಿ ಅದನ್ನು ಅನುಕರಿಸುತ್ತಿದ್ರು. ಈಗ ಚಾರ್ಲಿ ಮತ್ತು ಅವನ ಮಗ ಈ ರೋಬೋಟ್ಗೆ ಟ್ರೈನಿಂಗ್ ನೀಡ್ತಾನೆ. ಆದ್ರಿಂದ ಅದು ಆ ರೋಬೋಟ್ ಬಾಕ್ಸರ್ನೊಂದಿಗೆ ಹೋರಾಡಬಹುದು. ಫೈನಲಿ ಆ ಟೈಮ್ ಸಮೀಪಿಸುತ್ತಿದೆ ಯಾವಾಗ ಆಟಮ್ ಅತ್ಯಂತ ಸ್ಕಿಲ್ಫುಲ್ ರೋಬೋಟ್ ಆಗುತ್ತೆ. ಇದು ಅನೇಕ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸುತ್ತದೆ. ಇಂಟ್ರೆಸ್ಟಿಂಗ್ ಸಂಗತಿ ಎಂದರೆ ಚಾರ್ಲಿ ಮತ್ತು ಅವನ ರೋಬೋಟ್ ಆಟಮ್ ಅನೇಕ ಕಾಂಪಿಟೇಷನ್ಗಳನ್ನು ಗೆಲ್ಲಲು ಸ್ಟಾರ್ಟ್ ಮಾಡಿದವು ಮತ್ತು ಇದಕ್ಕಾಗಿ ಚಾರ್ಲಿಗೆ ಹಲವು ಬಾರಿ ಆಫರ್ ನೀಡಲಾಗುತ್ತದೆ. ನಿಮ್ಮ ರೋಬೋಟ್ ಅನ್ನು ನಮ್ಗೆ ಮಾರಾಟ ಮಾಡಿ, ನಮ್ಮಿಂದ ಎರಡು ಲಕ್ಷದ ಡಾಲರ್ಸ್ ತೆಗೆದುಕೊಳ್ಳಿ. ಆದ್ರೆ ಚಾರ್ಲಿಯ ಮಗ ಇದಕ್ಕೆ ಒಪ್ಪಿಗೆ ನೀಡಿರಲಿಲ್ಲ. ಇನ್ನಷ್ಟು ಫೈಟ್ಗಳಲ್ಲಿ ಪಾಲ್ಗೊಳ್ಳಲು ಬಿಡುತ್ತೇವೆ ಅಂತ ಹೇಳುತ್ತಿದ್ರು ಮತ್ತು ನಮ್ಮ ರೋಬೋಟ್ಗಳಿಗೆ ಟ್ರೈನಿಂಗ್ ನೀಡಿದ ನಂತರ ನಾವು ದೊಡ್ಡ ಕಾಂಪಿಟೇಷನ್ನಲ್ಲಿ ಸ್ಪರ್ಧಿಸುತ್ತೇವೆ. ನಡೆಯುತ್ತಿರುವ ಕಾಂಪಿಟೇಷನ್ನಿಂದಾಗಿ ಆಟಮ್ ಟ್ರೈನಿಂಗ್ ನೀಡಲಾಗುತ್ತಿದೆ. ಪವರ್ಫುಲ್ ರೋಬೋಟ್ನೊಂದಿಗೆ ಆಟಮ್ನ ಫೈಟ್ ಮತ್ತೆ ನಡೆಯಿತು. ಈಗ ಈ ಫೈಟ್ ಶುರುವಾಗಿದೆ. ಚಾರ್ಲಿಯ ಮಗ ಅದಕ್ಕೆ ಡಾನ್ಸ್ ಟ್ರೈನಿಂಗ್ ನೀಡಿದ್ದ ಮತ್ತು ಅವರು ಡಾನ್ಸ್ ಮಾಡ್ತಾ ಕಾಂಪಿಟೇಷನ್ನಲ್ಲಿ ಭಾಗವಹಿಸ್ತಾರೆ. ಅವನು ಎರಡು ಹೆಡ್ನ ರೋಬೋಟ್ ಅನ್ನು ಫೇಸ್ ಮಾಡುತ್ತಾನೆ. ಅದು ಸಮೀಪಿಸುತ್ತಿದ್ದಂತೆ ಅದರ ಮೇಲೆ ಭಾರಿ ಕೈ ಹಾಕ್ತದೆ ಮತ್ತು ಇಬ್ಬರು ಫೈಟಿಂಗ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಆಟಮ್ ಮತ್ತು ಆ ರೋಬೋಟ್ ಕೂಡ ಮತ್ತೆ ಪರಸ್ಪರ ಹೊಡೆಯುತ್ತಿದ್ದವು ಮತ್ತು ಅವರು ಪರಸ್ಪರ ಅನೇಕ ಬಾರಿ ಹೊಡೆಯುತ್ತಾರೆ. ಪವರ್ಫುಲ್ ರೋಬೋ ಬಾಕ್ಸರ್ ಗೇಮ್ ಗೆಲ್ಲುತ್ತಾರೆ ಎಂಬುದು ಅರಿವಾಗಿತ್ತು. ಆದ್ರೆ ಆಟಮ್ ಫೈನಲಿ ಗೇಮ್ ಅನ್ನು ಗೆಲ್ಲುತ್ತದೆ. ಇದರಿಂದಾಗಿ ಚಾರ್ಲಿ ತೃಪ್ತರಾಗಿದ್ದಾರೆ. ಚಾರ್ಲಿ ಆ ಜನರಿಂದ ಭಾರಿ ಪ್ರಮಾಣದ ಹಣವನ್ನು ತೆಗೆದುಕೊಳ್ಳುತ್ತಾನೆ. ಅವನು ಅಲ್ಲಿಂದ ಹೊರಡಲಿದ್ದಾನೆ ಮತ್ತು ಅವನ ಹಳೆಯ ವೈರಿ ಅಲ್ಲಿ ಕಾಣಿಸಿಕೊಳ್ತಾನೆ. ಚಾರ್ಲಿಯ ರೋಬೋಟ್ ಅನ್ನು ಗೂಳಿ ಸೋಲಿಸಿದ ಅದೇ ಎದುರಾಳಿ ಮತ್ತು ಚಾರ್ಲಿ ಅವರಿಗೆ ಇಪ್ಪತ್ತು ಸಾವಿರ ಡಾಲರ್ಸ್ ಪಾವತಿಸಬೇಕಿತ್ತು. ಅವರು ಚಾರ್ಲಿನಿಂದ ಎಲ್ಲಾ ಹಣವನ್ನು ಪಡೆದುಕೊಳ್ತಾರೆ ಮತ್ತು ಚಾರ್ಲಿಯ ಮಗ ಎಲ್ಲದಕ್ಕೂ ಸಾಕ್ಷಿಯಾಗ್ತಾನೆ. ಚಾರ್ಲಿ ನಿರಾಶೆಗೊಳ್ಳುತ್ತಾನೆ. ಅವನು ಅವನ ಮಗನಿಗೆ ಹೇಳ್ತಾನೆ, ಮುಂದಿನ ದಿನಗಳಲ್ಲಿ ಯಾವುದೇ ಪ್ರಯೋಜನವಿಲ್ಲ, ನಾನು ನಿನ್ನನ್ನು ಸಾಕಲಾರೆ, ನನ್ನ ಬಳಿ ಈಗ ಒಂದು ಪೈಸೆಯೂ ಇಲ್ಲ. ಆ ಮಗುವಿನ ಆಂಟ್ ಮತ್ತು ಅಂಕಲ್ ಕೂಡ ಹಿಂತಿರುಗಿದ್ದರು. ಚಾರ್ಲಿ ಅವನ ಮಗನಿಗೆ ಹೇಳ್ತಾನೆ, ಬಾ, ನಾನು ನಿನ್ನನ್ನು ನಿನ್ನ ಆಂಟ್ನ ಹತ್ತಿರ ಬಿಡುತ್ತೇನೆ. ಆ ಮಗು ಹೇಳುತ್ತದೆ, ಇಲ್ಲ, ನಾನು ನಿಮ್ಮೊಂದಿಗೆ ಬದುಕಲು ಬಯಸುತ್ತೇನೆ. ಅವನು ಅವನ ಮಗನ ಜವಾಬ್ದಾರಿಯನ್ನು ಬಲವಂತವಾಗಿ ಅವನ ಆಂಟ್ನ ಬಳಿಗೆ ಕಳಿಸ್ತಾನೆ ಮತ್ತು ಅವನು ಹಿಂತಿರುಗುತ್ತಾನೆ. ಅವನ ಫ್ರೆಂಡ್ ಅವಳನ್ನು ಕೇಳ್ತಾನೆ, ನಿಮ್ಮ ಮಗ ಎಲ್ಲಿದ್ದಾನೆ? ನಾನು ಅವನನ್ನು ಅವನ ಆಂಟ್ನ ವಶಕ್ಕೆ ಕೊಟ್ಟಿದ್ದೇನೆ ಅಂತ ಅವನು ಹೇಳ್ತಾನೆ. ನಾನು ಅದನ್ನು ಮಾಡಬೇಕಿತ್ತು, ಇಲ್ಲದಿದ್ದರೆ ಅವನನ್ನು ನೋಡಿಕೊಳ್ಳುವ ಧೈರ್ಯ ಬರುತ್ತಿರಲಿಲ್ಲ. ಅವನ ಫ್ರೆಂಡ್ ಅವನಿಗೆ ಹೇಳ್ತಾಳೆ, ಚಾರ್ಲಿ, ನಿಮ್ಗೆ ಸ್ವಲ್ಪ ಬುದ್ಧಿ ಇದೆಯಾ? ಅವನು ನಿನ್ನ ಮಗ, ಅವನು ನಿಮ್ಮೊಂದಿಗೆ ಬದುಕಲು ಬಯಸಿದರೆ ನಿಮ್ಮ ಪ್ರಾಬ್ಲಮ್ ಏನು? ತಕ್ಷಣ ಅವನ ಬಳಿಗೆ ಹೋಗಿ. ನಂತರ ಚಾರ್ಲಿ ಅದನ್ನು ಮಾಡಬೇಕು. ಆಟಮ್ಗೆ ಈ ಸ್ಕಿಲ್ಗಳನ್ನು ಕಲಿಸಿದ ಅವನ ಮಗ ಅಂತ ಚಾರ್ಲಿ ಭಾವಿಸಿದ್ದರು. ಅವನು ಅವನ ಮಗನಿಗೆ ಹೇಳ್ತಾನೆ, ಅವನ ಬಳಿಗೆ ಹೋಗ್ತಾನೆ, ನನ್ನ ಮಗನೇ, ನಮ್ಮ ಫೈಟಿಂಗ್ ಜ್ಯೂಸ್ ರೋಬೋಟ್ನೊಂದಿಗೆ ನಡೆಯಲಿದೆ. ಅದೇ ಪವರ್ಫುಲ್ ರೋಬೋಟ್, ಇದುವರೆಗೂ ಯಾರಿಂದಲೂ ಸೋಲನ್ನು ಕಂಡಿರಲಿಲ್ಲ ಮತ್ತು ನಾವು ಆಟಮ್ಗೆ ಟ್ರೈನಿಂಗ್ ನೀಡಬೇಕಾಗಿದೆ. ಆದ್ರಿಂದ ಅವನ ಮಗ ಸಂತೋಷದಿಂದ ಅವನೊಂದಿಗೆ ಹೋಗ್ತಾನೆ ಮತ್ತು ಅವನ ಆಂಟ್ ಕೂಡ ಅವನನ್ನು ತಡೆಯುವುದಿಲ್ಲ. ಬದಲಿಗೆ ಅವಳು ಹ್ಯಾಪಿಲಿ ಅನುಮತಿಸ್ತಾಳೆ. ಆಟಮ್ ಮತ್ತು ಜ್ಯೂಸ್ ರೋಬೋಟ್ ನಡುವೆ ಫೈಟಿಂಗ್ ನಡೆಯುತ್ತಿರುವಾಗ ಆ ದಿನ ಬಂದಿದೆ. ಎಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ, ಯಾಕಂದ್ರೆ ಆಟಮ್ ಹಿಂದಿನ ಹಲವು ಗೇಮ್ಗಳನ್ನು ಗೆದ್ದಿತ್ತು ಮತ್ತು ಅವನ ಎದುರಾಳಿ ರೋಬೋಟ್ ಇಂದು ಜ್ಯೂಸ್ ಆಗಿತ್ತು. ಇದರರ್ಥ ವಿಶ್ವದ ಅತ್ಯಂತ ಪವರ್ಫುಲ್ ರೋಬೋಟ್. ಅನೇಕ ಜನರು ಅದರ ಮೇಲೆ ಬಿಟ್ ಕಟ್ಟುತ್ತಾರೆ. ಇಲ್ಲಿ ಆ ಮನುಷ್ಯನು ಗೂಳಿಯ ಒಡೆಯನು ಬಂದಿದ್ದನು. ಅವರು ಹೇಳ್ತಾರೆ ಆಟಮ್ ಫೈಟ್ ಅನ್ನು ಸೋಲ್ತಾನೆ, ಹಾಗಾಗಿ ಭಾರೀ ಮೊತ್ತದ ಬಿಡ್ ಕಟ್ಟುತ್ತಾನೆ. ಅವನ ಪ್ರಕಾರ ಹಿಂತಿರುಗಲು ಹೊರಟಿದ್ದ. ಆದ್ರೆ ಮುಂದೆ ಏನಾಗುತ್ತದೆ ಅಂತ ಯಾರಿಗೆ ತಿಳಿದಿದೆ. ಈಗ ಅಲ್ಲಿ ಜ್ಯೂಸ್ ರೋಬೋಟ್ ಕಾಣಿಸಿಕೊಳ್ಳುತ್ತದೆ. ಇದು ಭಯಾನಕ ಎಂಟ್ರಿಯಾಗಿತ್ತು. ಕಾಂಪಿಟೇಷನ್ ಶುರುವಾಗುತ್ತಿತ್ತು. ಚಾರ್ಲಿ ಮತ್ತು ಅವನ ಮಗ ಜ್ಯೂಸ್ ರೋಬೋಟ್ ಅನ್ನು ನೋಡಿ ಕನ್ಫ್ಯೂಸ್ ಆದರು. ಆದ್ರೆ ಚಾರ್ಲಿ ಅವನ ಮಗನಿಗೆ ಹೇಳ್ತಾನೆ, ನಾವು ಯಾವುದೇ ರೀಸನ್ನಲ್ಲಿ ಗೇಮ್ ಅನ್ನು ಗೆಲ್ಲಬೇಕು, ನಾವು ಅದನ್ನು ಮಾಡಬಹುದು. ಅವರಿಗೆ ಹೇಳಲಾಗುತ್ತದೆ. ಅವರ ಬಾಕ್ಸಿಂಗ್ ಗೇಮ್ನ ಐದು ರೌಂಡ್ಗಳು ಇರುತ್ತವೆ. ಮೊದಲ ರೌಂಡ್ ಸ್ಟಾರ್ಟ್ ಆಗುತ್ತೆ. ಜ್ಯೂಸ್ ರೋಬೋಟ್ ಅದು ಪ್ರಾರಂಭವಾದಾಗ ಆಟಮ್ ಅನ್ನು ತಕ್ಷಣವೇ ಪಂಚ್ ಮಾಡುತ್ತದೆ. ಆಟಮ್ ಕೆಳಗೆ ಬೀಳುತ್ತದೆ. ಆದ್ರೆ ಜ್ಯೂಸ್ ರೋಬೋಟ್ ಅದನ್ನು ಅವನ ಪಂಚ್ನಿಂದ ಹೊಡೆಯುವುದನ್ನು ಮುಂದುವರೆಸಿದೆ. ಜ್ಯೂಸ್ ರೋಬೋಟ್ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳುವ ಅವಕಾಶವನ್ನು ನೀಡುತ್ತಿಲ್ಲ. ಆಟಮ್ ಇಲ್ಲಿ ಅವನ ಹೆಚ್ಚಿನ ಪವರ್ಸ್ ಕಳೆದುಕೊಳ್ಳುತ್ತದೆ. ಈಗ ಜ್ಯೂಸ್ ರೋಬೋಟ್ ಅದರ ಹೆಡ್ನ ಮೇಲೆ ಹೊಡೆದಿದೆ. ಇದರಿಂದಾಗಿ ಆಟಮ್ ಕೆಳಗೆ ಬೀಳುತ್ತದೆ. ಇಲ್ಲಿ ಫಸ್ಟ್ ರೌಂಡ್ ನಾಕೌಟ್ನ ಟೈಮ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ಚಾರ್ಲಿಯ ಮಗ ಕೂಗುತ್ತಾನೆ, ಆಟಮ್ ಎದ್ದೇಳು, ನೀವು ಗೇಮ್ ಅನ್ನು ಗೆಲ್ಲಬೇಕು. ಮತ್ತು ಆಟಮ್ ಇಲ್ಲಿ ಮೂವ್ಮೆಂಟ್ ಬರುತ್ತದೆ. ತಕ್ಷಣ ಎದ್ದು ಆಟಮ್ ಜ್ಯೂಸ್ ರೋಬೋಟ್ಗೆ ತುಂಬಾ ಸೂಪರ್ ಆಗಿರೋ ಪಂಚ್ ಮಾಡ್ತಾನೆ. ಎಲ್ಲಾ ಆಡಿಯನ್ಸ್ ಬೆಚ್ಚಿ ಬೀಳುತ್ತಾರೆ. ಯಾಕಂದ್ರೆ ಇದುವರೆಗೆ ಯಾವುದೇ ರೋಬೋಟ್ ಜ್ಯೂಸ್ ರೋಬೋಟ್ ಅನ್ನು ಅಷ್ಟು ಗಟ್ಟಿಯಾಗಿ ಹೊಡೆದಿರಲಿಲ್ಲ. ಗೆಲುವಿನ ಭಾವನೆಯಿಂದ ಆಟಮ್ ಜ್ಯೂಸ್ ರೋಬೋಟ್ಗೆ ತುಂಬಾ ಪಂಚ್ ಮಾಡಲು ಪ್ರಾರಂಭಿಸುತ್ತದೆ. ಆದ್ರೆ ಜ್ಯೂಸ್ ರೋಬೋಟ್ ಕೋಪ ಬರುತ್ತೆ. ಯಾರಾದರೂ ನನ್ನನ್ನು ಹೊಡೆದಿದ್ದಾರೆಂದು ಭಾವಿಸುತ್ತಾರೆ. ಜ್ಯೂಸ್ ರೋಬೋಟ್ ಆಟಮ್ ಅನ್ನು ಹಲವು ಬಾರಿ ಹಿಟ್ ಮಾಡುತ್ತದೆ. ಅದು ಅದನ್ನು ಮತ್ತೆ ಹೊಡೆಯಲು ಅವಕಾಶವನ್ನು ಪಡೆಯುವುದಿಲ್ಲ. ಇಬ್ರೂ ಪರಸ್ಪರ ಹೊಡೆಯುತ್ತಿದ್ದಾರೆ ಮತ್ತು ಆಟಮ್ ಸಹ ಅವನನ್ನು ರಕ್ಷಿಸಿಕೊಳ್ಳುತ್ತಿದೆ. ಇಲ್ಲಿಗೆ ಫಸ್ಟ್ ರೌಂಡ್ನ ಟೈಮ್ ಮುಗಿದಿದೆ. ಚಾರ್ಲಿ ಆಟಮ್ ಅನ್ನು ರಿಪೇರಿ ಮಾಡ್ತಾನೆ ಮತ್ತು ಅದನ್ನು ಕೂಲ್ ಡೌನ್ ಮಾಡ್ತಾನೆ. ಅಲ್ಲಿಗೆ ಬರ್ತಾನೆ. ಈಗ ಎರಡನೇ ರೌಂಡ್ ಶುರುವಾಗಿದೆ. ಇಬ್ರು ಸೆಕೆಂಡ್ ಸುತ್ತಿನಲ್ಲಿ ಪರಸ್ಪರ ಸೆಣಸುತ್ತಿದ್ದಾರೆ. ಆದ್ರೆ ಜ್ಯೂಸ್ ರೋಬೋಟ್ ಸಾಕಷ್ಟು ಪ್ರಬಲವಾಗಿತ್ತು. ಆಟಮ್ನ ಹೊಡೆತಗಳಿಂದ ಯಾವುದೇ ಹಾನಿಯಾಗಲಿಲ್ಲ. ಈಗ ಜ್ಯೂಸ್ ರೋಬೋಟ್ ಆಟಮ್ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸುತ್ತದೆ ಮತ್ತು ಅದು ಕೆಳಗೆ ಬೀಳುತ್ತದೆ. ಫಾರ್ಚುನೇಟ್ಲಿ ಸೆಕೆಂಡ್ ರೌಂಡ್ ಮುಕ್ತಾಯಗೊಳ್ಳುತ್ತಿದ್ದಂತೆ ಅದು ಮತ್ತೊಮ್ಮೆ ಏಳಲು ಯಶಸ್ವಿಯಾಯಿತು. ಮೂರನೇ ಸುತ್ತಿನಲ್ಲೂ ಇದೇ ಸಿಚುವೇಶನ್ ಇದೆ. ಇದೀಗ ನಾಲ್ಕನೇ ರೌಂಡ್ ಆರಂಭವಾಗಿದೆ. ಆಟಮ್ ಅನ್ನು ಕೆಟ್ಟದಾಗಿ ಹೊಡೆಯಲಾಗಿದೆ. ಆದ್ರೆ ಚಾರ್ಲಿ ಅದನ್ನು ನಿರಂತರವಾಗಿ ಪ್ರೇರೇಪಿಸುತ್ತಿದ್ದ.
ಮತ್ತು ಚಾರ್ಲಿಯ ಮಗ ಅದನ್ನು ತುಂಬಾ ಪ್ರೇರೇಪಿಸುತ್ತಿದ್ದನು, ನೀವು ಅದನ್ನು ಮಾಡಬಹುದು. ಆಟಮ್ ಅವನ ಧೈರ್ಯವನ್ನು ಕಳೆದುಕೊಳ್ಳುವುದಿಲ್ಲ ಮತ್ತು ಜ್ಯೂಸ್ ರೋಬೋಟ್ನೊಂದಿಗೆ ಅವನ ಫೈಟ್ ಅನ್ನು ಮುಂದುವರೆಸುತ್ತದೆ. ಜ್ಯೂಸ್ ರೋಬೋಟ್ ಬಾಕ್ಸಿಂಗ್ ರಿಂಗ್ನ ಮೂಲೆಗೆ ಆಟಮ್ ಅನ್ನು ತೆಗೆದುಕೊಳ್ಳುತ್ತದೆ. ಅದರ ದೇಹವು ಹೊಗೆಯನ್ನು ಹೊರಹಾಕಲು ಪ್ರಾರಂಭಿಸುತ್ತದೆ ಮತ್ತು ಆಟಮ್ ಅವನ ಪವರ್ಸ್ ಕಳೆದುಕೊಳ್ಳುತ್ತದೆ. ಆಟಮ್ನ ಇಂಜೂರ್ಡ್ನ ರಿಯಾಕ್ಷನ್ ಕಂಟ್ರೋಲ್ಗಳು ಹಾನಿಗೊಳಗಾಗುವ ಮೊದಲು ರೌಂಡ್ ಬೆಲ್ ರಿಂಗ್ ಆಗುತ್ತೆ ಮತ್ತು ಫೋರ್ತ್ ರೌಂಡ್ ಇಲ್ಲಿ ಕೊನೆಗೊಂಡಿದೆ. ಚಾರ್ಲಿ ತಕ್ಷಣ ಅಲ್ಲಿಗೆ ಬರ್ತಾನೆ ಮತ್ತು ಅದನ್ನು ಸರಿಪಡಿಸಲು ಅವನು ಕೆಲವು ಬದಲಾವಣೆಗಳನ್ನು ತರುತ್ತಾನೆ. ಈಗ ಐದನೇ ರೌಂಡ್ ಪ್ರಾರಂಭವಾಗಲಿದೆ. ಆದ್ರೆ ಆಟಮ್ನ ಕಂಡೀಷನ್ ಹಾಗಿರಲಿಲ್ಲ, ಅದು ಹೋರಾಡಬಹುದು ಅಂತ. ಆದ್ರಿಂದ ಚಾರ್ಲಿಯ ಮಗ ಅವನ ಫಾದರ್ಗೆ ಒಂದು ಐಡಿಯಾ ನೀಡ್ತಾನೆ. ಆಟಮ್ ನಮ್ಮ ಆಕ್ಷನ್ಗಳನ್ನು ಕಾಪಿ ಮಾಡುತ್ತೆ ಅಂತ ನಮ್ಗೆ ತಿಳಿದಿದೆ. ಈಗ ತಾನೇ ಹೋರಾಡಲು ಅವನಿಗೆ ತುಂಬಾ ಧೈರ್ಯವಿಲ್ಲ. ನಿಮ್ಮ ಬಾಕ್ಸಿಂಗ್ ಸ್ಕಿಲ್ ಅನ್ನು ಅದರ ಪಕ್ಕದಲ್ಲಿ ಏಕೆ ತೋರಿಸಬಾರದು? ಅದು ನಿಮ್ಮನ್ನು ಕಾಪಿ ಮಾಡಲು ಪ್ರಾರಂಭಿಸುತ್ತದೆ. ಚಾರ್ಲಿ ಕೇಳ್ತಾನೆ, ಅದು ಹೇಗೆ ಸಾಧ್ಯ? ಹಲವಾರು ಜನರಿದ್ದಾರೆ ಮತ್ತು ಅವರು ನನ್ನನ್ನು ಗಮನಿಸ್ತಾರೆ. ಚಾರ್ಲಿಯ ಮಗ ಅವನಿಗೆ ಹೇಳ್ತಾನೆ, ನೀವು ರಿಂಗ್ನಿಂದ ಹೊರಗಡೆನೇ ಇರಿ. ಆಡಿಯನ್ಸ್ ಮಾಡುತ್ತಿರುವಂತೆ ನಿಮ್ಮ ಉತ್ಸಾಹವನ್ನು ನೀವು ತೋರಿಸಬಹುದು. ಯಾರು ನಿಮ್ಮನ್ನು ಅನುಮಾನಿಸುವುದಿಲ್ಲ. ಈಗ ಅಂತಿಮ ರೌಂಡ್ ಸ್ಟಾರ್ಟ್ ಆಗುತ್ತೆ. ಇದು ಫೈನಲ್ ರೌಂಡ್ ಆಗಿತ್ತು ಮತ್ತು ಚಾರ್ಲಿ ಈ ರೀತಿ ವರ್ತಿಸಲು ಸ್ಟಾರ್ಟ್ ಮಾಡ್ತಾನೆ. ಆಟಮ್ ತಮ್ಮ ಪ್ಲಾನ್ನ ಪ್ರಕಾರ ಅದರ ಶಾಡೋ ಪ್ರೋಗ್ರಾಂ ಮೂಲಕ ಅದನ್ನು ಕಾಪಿ ಮಾಡಲು ಪ್ರಾರಂಭಿಸುತ್ತದೆ. ಜ್ಯೂಸ್ ರೋಬೋಟ್ ರೌಂಡ್ ಪ್ರಾರಂಭವಾಗುತ್ತಿದ್ದಂತೆ ಅದರ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸುತ್ತದೆ ಮತ್ತು ಅದು ಹೊಡೆಯುತ್ತಿದೆ. ಆಟಮ್ ಸ್ಟಾರ್ಟಿಂಗ್ನಲ್ಲಿ ಅವನನ್ನು ತಾನು ರಕ್ಷಿಸಿಕೊಳ್ಳುತ್ತಿದೆ. ಅವಕಾಶ ಸಿಕ್ಕಾಗ ಅವನು ಅದಕ್ಕೆ ಪ್ರತಿಯಾಗಿ ಗುದ್ದಾಡಲು ಶುರು ಮಾಡ್ತಾನೆ. ಈಗ ಜ್ಯೂಸ್ ರೋಬೋಟ್ನ ಚಾರ್ಜಿಂಗ್ ಕಡಿಮೆಯಾಗುತ್ತಿದೆ. ಆದ್ರಿಂದ ಅದು ನಿಲ್ಲಲು ಪ್ರಾರಂಭಿಸುತ್ತದೆ. ತುಂಬಾ ಸ್ಲೋ ಡೌನ್ ಆಗುತ್ತೆ. ಅದನ್ನು ನೋಡಿ ಚಾರ್ಲಿ ತುಂಬಾ ಸಂತೋಷವಾಗ್ತಾನೆ. ಅವನು ಹೇಳ್ತಾನೆ, ನಾನು ಈಗ ಅದನ್ನು ಸುಲಭವಾಗಿ ಸೋಲಿಸುತ್ತೇನೆ. ಆದ್ರಿಂದ ಅದು ಅವನ ಪಂಚೆಸ್ ಹೊಡೆಯಲು ಪ್ರಾರಂಭಿಸುತ್ತದೆ. ಆಟಮ್ ಕೂಡ ಚಾರ್ಲಿ ಅನ್ನು ಕಾಪಿ ಮಾಡುವ ಮೂಲಕ ಜ್ಯೂಸ್ ರೋಬೋಟ್ ಅನ್ನು ಅವನ ಪಂಚೆಸ್ ಹೊಡೆಯಲು ಪ್ರಾರಂಭಿಸುತ್ತದೆ. ಜ್ಯೂಸ್ ರೋಬೋಟ್ ಅನ್ನು ನೋಡಿದ ಅದರ ಓನರ್ರು ಅದನ್ನು ಕಂಟ್ರೋಲ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಜ್ಯೂಸ್ ರೋಬೋಟ್ ಸೋಲಿಸಲ್ಪಟ್ಟಿದ್ರಿಂದ ಅವನು ಅದನ್ನು ಸಹಿಸಲಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಚಾರ್ಲಿ ಸಹ ಭರವಸೆ ಹೊಂದಿತ್ತು. ಅವನು ತುಂಬಾ ಜಂಪ್ ಮಾಡ್ತಿದ್ದಾನೆ. ಆತನನ್ನು ಕಾಪಿ ಮಾಡಿ ಆಟಮ್ ಅನೇಕ ಬಾರಿ ಜ್ಯೂಸ್ ರೋಬೋಟ್ ಮೇಲೆ ಆಕ್ರಮಣ ಮಾಡುತ್ತದೆ. ಚಾರ್ಲಿ ಒಬ್ಬ ಟ್ರೈನಿಂಗ್ ಪಡೆದ ಬಾಕ್ಸರ್ ಎಂಬುದು ಇಲ್ಲಿ ರಿವೀಲ್ ಆಗಿದೆ. ಆದ್ರೆ ರೋಬೋಟ್ಗಳನ್ನು ತಯಾರಿಸಿದಾಗ ಬಾಕ್ಸರ್ಗಳ ಕೆಲಸಗಳು ಹಾಳಾಗಿವೆ. ಜನರು ರೋಬೋಟ್ ಬಾಕ್ಸಿಂಗ್ ಫೈಟ್ಗೆ ಆದ್ಯತೆ ನೀಡಿದರು. ಬಾಕ್ಸರ್ಗಳನ್ನು ಎಲ್ಲರೂ ಕಡೆಗಣಿಸಿದರು. ಅವನು ಸ್ಕಿಲ್ದಿಂದ ಬಾಕ್ಸಿಂಗ್ ಮಾಡುವಾಗ ಚಾರ್ಲಿಯ ಫ್ರೆಂಡ್ ಅಳಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ಅವನ ಮಗ ಕೂಡ ಭಾವುಕನಾಗುತ್ತಾನೆ. ಯಾಕಂದ್ರೆ ಆತನಿಗೆ ಅವನ ತಂದೆಯ ಮೇಲೆ ಅಭಿಮಾನವಿತ್ತು. ಅವರ ಫಾದರ್ ಟ್ರೈನಿಂಗ್ ಪಡೆದ ಬಾಕ್ಸರ್ ಅಂತ. ಅವನು ತುಂಬಾ ಒಳ್ಳೆ ಫೈಟರ್. ಅವನು ಅವನ ಫಾದರ್ ಅನ್ನು ಹೀಗೆ ನೋಡಬೇಕೆಂದು ಯಾವಾಗಲೂ ಬಯಸುತ್ತಿದ್ದನು. ಆಡಿಯನ್ಸ್ ಚಾರ್ಲಿ ಮತ್ತು ಆಟಮ್ ಅನ್ನು ಪ್ರೋತ್ಸಾಹಿಸಲು ಸ್ಟಾರ್ಟ್ ಮಾಡ್ತಾರೆ. ಚಾರ್ಲಿ ಅವನ ಪ್ರೊಫೆಷನ್ ಹಳೆಯ ನೆನಪುಗಳನ್ನು ನೆನಪಿಸಿಕೊಳ್ಳಲು ಸ್ಟಾರ್ಟ್ ಮಾಡಿದ್ದಾನೆ. ಆದ್ರಿಂದ ಅವರು ಉತ್ಸಾಹದಿಂದ ಹೋರಾಡುತ್ತಿದ್ದಾರೆ. ಚಾರ್ಲಿ ಫೈನಲಿ ಆಟಮ್ ಮೂಲಕ ಜ್ಯೂಸ್ ರೋಬೋಟ್ನ ಗಲ್ಲದ ಮೇಲೆ ಆಕ್ರಮಣ ಮಾಡ್ತಾನೆ. ಅಂತಹ ಸ್ಕಿಲ್ ಅನ್ನು ಎಂದಿಗೂ ತೋರಿಸಲಾಗಿಲ್ಲ. ಜ್ಯೂಸ್ ರೋಬೋಟ್ ಸಿಸ್ಟಮ್ ಈ ರೀಸನ್ ದಿಂದಾಗಿ ಎರರ್ ಕಂಡು ಬರುತ್ತೆ ಮತ್ತು ಅದು ಕೆಳಗೆ ಬೀಳುತ್ತೆ. ಈಗ ಕೌಂಟ್ ಡೌನ್ ಪ್ರಾರಂಭವಾಗಿದೆ. ಯಾಕಂದ್ರೆ ಅದು ಫೈನಲ್ ರೌಂಡ್ ಗೇಮ್ ಆಗಿತ್ತು. ಈ ಕೌಂಟ್ ಡೌನ್ ಟೈಮ್ ಅಲ್ಲಿ ಜ್ಯೂಸ್ ರೋಬೋಟ್ ಎದ್ದೇಳದಿದ್ದರೆ ಆಟಮ್ ಗೆದ್ದಿದೆ. ಆದ್ರೆ ಜ್ಯೂಸ್ ರೋಬೋಟ್ ಓನರ್ರು ಅದನ್ನು ಬಿಡಲು ಸಾಧ್ಯವಾಗಲಿಲ್ಲ.
ಅವನು ಹೇಗಾದರೂ ಎದ್ದೇಳುವಂತೆ ಮಾಡ್ತಾನೆ. ಈಗ ಆಟಮ್ ಗೆಲ್ಲಬೇಕಿತ್ತು ಮತ್ತು ಅವರು ಸಾಕಷ್ಟು ಕಾನ್ಫಿಡೆನ್ಸ್ ಬೆಳೆಸಿಕೊಂಡಿದ್ದರು. ಜ್ಯೂಸ್ ರೋಬೋಟ್ ಎದ್ದೇಳುತ್ತಿದ್ದಂತೆ ಅವನು ಅವನನ್ನು ಹೊಡೆಯಲು ಸ್ಟಾರ್ಟ್ ಮಾಡ್ತಾನೆ. ಅವನು ಅನೇಕ ಬಾರಿ ಆಕ್ರಮಣ ಮಾಡ್ತಾನೆ. ಇದರಿಂದಾಗಿ ಜ್ಯೂಸ್ ರೋಬೋಟ್ ಮತ್ತೆ ಕೆಳಗೆ ಬೀಳುತ್ತದೆ. ಜ್ಯೂಸ್ ರೋಬೋಟ್ನ ಓನರ್ ರಿಮೋಟ್ ಕಂಟ್ರೋಲ್ ಅನ್ನು ಹಾನಿಗೊಳಿಸ್ತಾರೆ. ಈಗ ಜ್ಯೂಸ್ ರೋಬೋಟ್ನ ಚಾರ್ಜಿಂಗ್ ಕೂಡ ಕಡಿಮೆಯಾಗಿದೆ. ಆದ್ರಿಂದ ಜ್ಯೂಸ್ ರೋಬೋಟ್ ಮತ್ತೆ ಮೇಲೇರಲು ಯಾವುದೇ ಅವಕಾಶವಿರಲಿಲ್ಲ. ಚಾರ್ಲಿ ಅವರು ಮತ್ತು ಆಟಮ್ ಗೇಮ್ ಅನ್ನು ಗೆದ್ದಿದ್ದಾರೆ ಅಂತ ಸ್ಪಷ್ಟವಾಗಿದ್ದರು. ಅವನು ಉತ್ಸಾಹವನ್ನು ಅನುಭವಿಸ್ತಾನೆ ಮತ್ತು ಅವನ ಫ್ರೆಂಡ್ ಮತ್ತು ಮಗ ಸಹ ಅವನನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಈಗ ಯಾರು ಒರಿಜಿನಲ್ ವಿನ್ನರ್ ರು ಅಂತ ಅನೌನ್ಸ್ಮೆಂಟ್ ಆಗಲಿತ್ತು. ಆದ್ರೆ ಅದನ್ನು ಅನೌನ್ಸ್ಮೆಂಟ್ ಆದಾಗ ಎಲ್ಲರೂ ದಿಗ್ಭ್ರಮೆಗೊಂಡಿದ್ದಾರೆ. ಯಾಕಂದ್ರೆ ಅವರು ಜ್ಯೂಸ್ ರೋಬೋಟ್ ಅನ್ನು ವಿನ್ನರ್ ಅಂತ ಘೋಷಿಸಿದರು. ಇದು ಸರಿಯಾಗಿದೆ, ಯಾಕಂದ್ರೆ ಜ್ಯೂಸ್ ರೋಬೋಟ್ ಪ್ರತಿ ಸುತ್ತಿನಲ್ಲಿಯೂ ಉತ್ತಮವಾಗಿ ಹೋರಾಡಿದೆ. ಇದು ಅಂತಿಮ ಸುತ್ತಿನಲ್ಲಿ ಆಟಮ್ ಅದನ್ನು ಸೋಲಿಸಿತು. ಆದ್ರೆ ಈ ರಿಸಲ್ಟ್ ನಿಂದ ಯಾರೂ ಸಂತೋಷವನ್ನು ಅನುಭವಿಸುವುದಿಲ್ಲ. ಆಡಿಯನ್ಸ್ ಹೇಳ್ತಾರೆ, ಕೊನೆಯ ರೌಂಡ್ ನಲ್ಲಿ ಇಷ್ಟೊಂದು ಎಂಜಾಯ್ ಮಾಡಿದೆವು, ಇದು ಗಮನಾರ್ಹ ಫೈಟ್ ಆಗಿತ್ತು ಮತ್ತು ನೀವು ಜ್ಯೂಸ್ ರೋಬೋಟ್ ವಿನ್ನರ್ ಅಂತ ಘೋಷಿಸಿದ್ದೀರಿ. ಆಡಿಯನ್ಸ್ ಗಲಾಟೆ ಮಾಡಲು ಸ್ಟಾರ್ಟ್ ಮಾಡ್ತಾರೆ ಮತ್ತು ಜ್ಯೂಸ್ ರೋಬೋಟ್ ಅನ್ನು ವಿನ್ನರ್ ಅಂತ ಘೋಷಿಸಿದ ತೀರ್ಪುಗಾರರು ಅವರು ಹೇಳ್ತಾರೆ, ನಿಲ್ಲಿ ನಿಲ್ಲಿ, ನಮ್ಮ ಮಾತು ಕೇಳಿ, ಸಂಪೂರ್ಣ ಅನೌನ್ಸ್ಮೆಂಟ್ ಕೇಳಿ. ಪಾಯಿಂಟ್ಸ್ ರಿಸಲ್ಟ್ ನ ಮೇಲೆ ಜ್ಯೂಸ್ ರೋಬೋಟ್ ಗೆಲ್ಲುತ್ತದೆ. ಆದ್ರೆ ಈ ಫೈಟ್ ನ ಚಾಂಪಿಯನ್ ಆಟಮ್. ಇಲ್ಲಿ ಆಟಮ್ ಅನ್ನು ಚಾಂಪಿಯನ್ ನ ಟೈಟಲ್ ಕೊಡಲಾಗುತ್ತೆ. ಚಾರ್ಲಿ ಅನೇಕ ಅಭಿನಂದನೆಗಳು ಮತ್ತು ಭಾರೀ ಮೊತ್ತದ ಹಣವನ್ನು ಪಡೆಯುತ್ತಾನೆ. ಜ್ಯೂಸ್ ರೋಬೋಟ್ ಹಾನಿಗೊಳಗಾಗಿದೆ, ಆದ್ರಿಂದ ಅವನನ್ನು ವಿನ್ನರ್ ಅಂತ ಘೋಷಿಸುವುದು ಯಾವುದೇ ಲಾಭ ಇಲ್ಲ ಮತ್ತು ಎಲ್ಲರೂ ಉತ್ಸಾಹವನ್ನು ಅನುಭವಿಸಲು ಸ್ಟಾರ್ಟ್ ಮಾಡ್ತಾರೆ ಮತ್ತು ಚಾರ್ಲಿ ಅವನ ಮಗನನ್ನು ಆನಂದದಿಂದ ಅಪ್ಪಿಕೊಳ್ತಾನೆ. ಚಾರ್ಲಿಯ ಮಗ ಅವನ ಫಾದರ್ಗೆ ಹೇಳ್ತಾನೆ, ನಾನು ನಿನ್ನ ಬಗ್ಗೆ ಹೆಮ್ಮೆ ಪಡುತ್ತೇನೆ. ಮತ್ತು ಚಾರ್ಲಿ ಕೂಡ ಅವನ ಮಗನಿಗೆ ಹೇಳ್ತಾನೆ, ನಾನು ನಿನ್ನ ಮೇಲೆ ಅಪಾರ ಪ್ರೀತಿಯನ್ನು ಹೊಂದಿದ್ದೇನೆ. ನನಗೆ ನೀಡಿದ ಹಣ, ಈ ಹಣವನ್ನು ನಿನ್ನ ಆಂಟ್ಗೆ ಹಿಂದಿರುಗಿಸುತ್ತೇನೆ. ನಾನು ನಿನ್ನನ್ನು ಹಿಂದಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಈಗ ನಾನು ನಿನ್ನನ್ನು ದೂರ ಹೋಗಲು ಬಿಡುವುದಿಲ್ಲ. ಚಾರ್ಲಿಯ ಮಗ ಕೂಡ ಹೇಳ್ತಾನೆ, ನಾನು ನಿನ್ನಂತೆ ಆಗಲು ಬಯಸುತ್ತೇನೆ. ಮತ್ತು ಈ movie ಹ್ಯಾಪಿಲಿ ಎಂಡಿಂಗ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.